Hi friends, welcome to Muddumari channel. ನಾನು ಸುಮಾರುಣ್. ಮಹಾಭಾರತಕ್ಕೆ ಸ್ವಾಗತ. ರಾಮಾಯಣ ಹಾಗೂ ಮಹಾಭಾರತದಲ್ಲಿ ಬದುಕಿಗೆ ಸ್ಫೂರ್ತಿಯಾಗುವಂತಹ ಅನೇಕ ಕತೆಗಳಿವೆ. ಇಲ್ಲಿ ಬರುವ ಕಥೆಗಳು, ಉಪಕಥೆಗಳು ಜೀವನದ ಮೌಲ್ಯವನ್ನು ಕಟ್ಟಿಕೊಡುತ್ತದೆ. ಅನುಮಾನ ಎನ್ನುವುದು ಒಂದು ದೊಡ್ಡ ರೋಗ. ಇಲ್ಲಿ ಶ್ರೀರಾಮದೇವರ ಅನನ್ಯ ಭಕ್ತನಾಗಿದ್ದ ಗರುಡ ಪಕ್ಷಿ ಕೂಡ ಒಮ್ಮೆ ಅಹಂಕಾರವನ್ನು ಪ್ರದರ್ಶಿಸಿತು. ಒಂದು ಸಲ ನಾಗಾಸ್ತ್ರದಿಂದ ರಾಮಲಕ್ಷ್ಮಣರು ಮೂರ್ಛೆ ಹೊಂದಿದ್ದರು. ಆಗಸದಲ್ಲಿ ಸಾಗುತ್ತಿದ್ದ ಗರುಡ ಶ್ರೀರಾಮ ಮತ್ತು ಲಕ್ಷ್ಮಣರ ಸಂಕಷ್ಟದ ಸ್ಥಿತಿಯನ್ನು ಕಂಡು ತಕ್ಷಣ ಸಹಾಯಕ್ಕೆ ಬಂದು ನಾಗಾಸ್ತ್ರದಿಂದ ಅವರನ್ನು ಬಿಡಿಸಿತು. ಹೀಗಾಗಿ ಗರುಡನಿಗೆ ಸಹೋದರರು ಧನ್ಯವಾದ ಸಲ್ಲಿಸಿದರು. ಆದರೆ ಇದಾದ ಬಳಿಕ ಗರುಡನಲ್ಲೊಂದು ಅನುಮಾನ ಹುಟ್ಟಿತು. ಅದು ನಾನೇ ಶ್ರೇಷ್ಠನಲ್ಲವೇ ಎಂಬ ಅನುಮಾನದ ಕಿಡಿ. ಶ್ರೀರಾಮನ ರಕ್ಷಣೆ ನನ್ನಿಂದಾಯಿತು ಎಂಬ ಅಹಂಭಾವನೆ. ಇಷ್ಟು ವರ್ಷ ಶ್ರೀರಾಮನು ನನ್ನ ರಕ್ಷಕನೆಂದು ಭಾವಿಸಿದ್ದೆ, ಶ್ರೀರಾಮ ನನಗೆ ಸಹಾಯ ಮಾಡುತ್ತಾರೆ ಎಂದು ಭಾವಿಸಿದ್ದೆ. ಆದರೆ ಈ ದಿನ ನಾನೇ ಶ್ರೀರಾಮನನ್ನು ಉಳಿಸಬೇಕಾಯಿತು. ಇಂದು ಶ್ರೀರಾಮನಿಗೆ ನನ್ನ ಸಹಾಯ ಬೇಕಾಯಿತು. ನನ್ನಿಂದಾಗಿ ಶ್ರೀರಾಮನು ಅಪಾಯದಿಂದ ಪಾರಾದನು. ಹಾಗಾದರೆ ನಾನು ಶ್ರೀರಾಮನನ್ನು ಏಕೆ ಅವಲಂಬಿಸಬೇಕು? ನಾನು ಶ್ರೀರಾಮನಿಗಿಂತಲೂ ಹೆಚ್ಚು ಶಕ್ತಿಶಾಲಿ ಎಂದು ತೋರುತ್ತದೆ. ನಾನಿಲ್ಲದಿದ್ದರೆ ರಾಮಲಕ್ಷ್ಮಣರ ರಕ್ಷಣೆಯಾಗುತ್ತಿರಲಿಲ್ಲ. ಹೀಗೆಲ್ಲ ಸಂದೇಹ ಗೊಂದಲಗಳು ಗರುಡನನ್ನು ಕಾಡುತ್ತಿದ್ದವು. ಸಂದೇಹವು ಮನಸ್ಸನ್ನು ಆವರಿಸಿದಾಗ ಯೋಚಿಸುವ ಶಕ್ತಿ ಕುಗ್ಗುತ್ತದೆ. ನಮ್ಮನ್ನು ನಾಶ ಮಾಡುವ ವಿಷಯಗಳಲ್ಲಿ ಅನುಮಾನ ಸಹ ಒಂದು. ಯಾರ ಮನಸ್ಸಿನಲ್ಲಿ ಅನುಮಾನ ಎಂಬ ಭೂತ ಆವರಿಸಿಬಿಡುತ್ತದೆಯೋ ಅವರು ಬದುಕಿನಲ್ಲಿ ಯಶಸ್ಸನ್ನು ಗಳಿಸಲಾರರು, ಖುಷಿಯಿಂದ ಇರಲಾರರು. ಅಂತೆಯೇ ಗರುಡನಿಗೂ ತನ್ನ ನಂಬಿಕೆಗಳೆಲ್ಲ ಅಲುಗಾಡಲು ಆರಂಭಿಸಿದ್ದರಿಂದ ಅವನು ನಿರಾಸೆಗೊಂಡನು. ಅದೂ ಅಲ್ಲದೆ ಶ್ರೀರಾಮನಿಗಿಂತ ನಾನೇ ಶಕ್ತಿಶಾಲಿ ಎಂಬ ಭಾವನೆ ಮನಸ್ಸಿನಲ್ಲಿ ಮೂಡಿದ್ದರಿಂದ ನಾನಿನ್ನು ಭಕ್ತನಾಗಿ ಮುಂದುವರಿಯಬಹುದೇ ಎಂಬ ಪ್ರಶ್ನೆ ಕೂಡ ಕಾಡಲಾರಂಭಿಸಿತು. ಆದರೆ ಈ ಅನುಮಾನ ಗೊಂದಲಗಳನ್ನು ಯಾರಲ್ಲಿ ಪರಿಹರಿಸಿಕೊಳ್ಳುವುದು? ಸ್ವತಃ ಶ್ರೀರಾಮನ ಬಳಿ ಇದನ್ನೆಲ್ಲ ಹೇಳಿಕೊಳ್ಳಲು ಸಾಧ್ಯವಿಲ್ಲ. ಶ್ರೀರಾಮನ ಬಳಿ ಹೋಗಿ ಕೇಳುವ ಧೈರ್ಯವೂ ನನಗಿಲ್ಲ. ಹೀಗಾಗಿ ತನ್ನ ಗೊಂದಲ ಪರಿಹಾರಕ್ಕೆ ಗರುಡನು ನಾರದ ಮಹರ್ಷಿಗಳ ಬಳಿ ಹೋಗುತ್ತಾನೆ. ಗರುಡನ ಕಥೆ ಆಲಿಸಿದ ನಾರದ ಮಹರ್ಷಿಗಳು ಹಿಮಾಲಯದಲ್ಲಿರುವ ಒಂದು ಕಾಗೆಯ ಬಳಿ ಈ ಅನುಮಾನವನ್ನು ಪರಿಹರಿಸಿಕೊಳ್ಳುವಂತೆ ಸೂಚಿಸಿದರು. ಜೊತೆಗೆ ಆ ಕಾಗೆಯ ಪಾದದ ಬಳಿ ಹೋಗಿ ಕುಳಿತಿಕೋ, ಅವನು ನಿನಗೆ ತಿಳಿ ಹೇಳುತ್ತಾನೆ ಎಂದು ಹೇಳಿ ಕಳುಹಿಸಿದರು. ಇದನ್ನು ಕೇಳಿ ಗರುಡನಿಗೆ ಅವಮಾನವಾದಂತಾಯಿತು. ಏಕೆಂದರೆ ತಾನು ಪಕ್ಷಿಗಳ ರಾಜ, ನಾನು ಹೋಗಿ ಕಾಗೆಯ ಪಾದದ ಬಳಿ ಕುಳಿತು ಸಂದೇಹ ಪರಿಹರಿಸಿಕೊಳ್ಳುವುದು ಇರಿಸುಮುರಿಸು ಎನಿಸಿತು. ಆದರೆ ತನ್ನ ಸಂಪೂರ್ಣ ಅಹಂಕಾರವನ್ನು ತ್ಯಜಿಸಿ ಗರುಡ ಕಾಗೆಯ ಪಾದದ ಬಳಿ ಕುಳಿತು ಸಂದೇಹ ಪರಿಸಿ ಪರಿಹರಿಸಿಕೊಳ್ಳಬೇಕಿತ್ತು. ಅಂದರೆ ಅಹಂಕಾರವನ್ನು ತ್ಯಜಿಸಿ ಬಾಳಬೇಕು ಎನ್ನುವುದೇ ತಾತ್ಪರ್ಯ. ಹೀಗೆ ಕಾಗೆಯ ಬಳಿ ಬಂದ ಗರುಡ ತನ್ನನ್ನು ಕಾಡುತ್ತಿದ್ದ ಅನುಮಾನವನ್ನು ಹೇಳಿಕೊಂಡಿತು. ಇದಕ್ಕೆ ಕಾಗೆ ಬಹಳ ಸರಳವಾಗಿಯೇ ಉತ್ತರ ನೀಡಿತು. ಅಯ್ಯೋ ಮೂರ್ಖನೇ, ಭಗವಂತನು ಈ ರೀತಿಯಲ್ಲಿ ಅವರ ಸೇವೆ ಮಾಡುವ ಅವಕಾಶವನ್ನು ನಿನಗೆ ನೀಡಿ ನಿನ್ನನ್ನು ತುಂಬ ಉನ್ನತ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಇದು ನಿನಗೆ ಕಾಣಿಸಲಿಲ್ಲವೇ? ಇದು ತುಂಬ ಸ್ಪಷ್ಟವಾಗಿದೆ. ನಿನ್ನ ಮೇಲಿನ ಅವರ ಪ್ರೀತಿ ಮಹತ್ವದ್ದು. ಅದಕ್ಕಾಗಿಯೇ ನೀನು ಅವರನ್ನು ರಕ್ಷಿಸಿದೆ ಎಂಬ ಖುಷಿಯ ಭಾವನೆ ನಿನ್ನಲ್ಲಿ ಮೂಡುವ ಸಲುವಾಗಿ ಅವರು ತಾನು ಕೆಳಗಿಳಿದು ನಿನ್ನನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ದರು. ಯಾವುದು ಶ್ರೀರಾಮನನ್ನು ರಕ್ಷಿಸಬಲ್ಲದು? ಅವರೇ ಇಡೀ ಸೃಷ್ಟಿಯ ರಕ್ಷಕರು ಎನ್ನುತ್ತದೆ ಕಾಗೆ. ಕಾಗೆಯು ನೀಡಿದ ಜ್ಞಾನ ತಿಳುವಳಿಕೆಯಿಂದ ಗರುಡನ ಸಂದೇಹವು ಅಹಂಕಾರವು ದೂರವಾಯಿತು. ಶ್ರೀರಾಮನ ಬಗೆಗಿದ್ದ ತನ್ನ ಅದೇ ಅನನ್ಯ ಭಕ್ತಿ ಗರುಡನಲ್ಲಿ ಇನ್ನಷ್ಟು ಇಮ್ಮಡಿಯಾಯಿತು. ಹೀಗಾಗಿ ಗರುಡ ಮತ್ತೆ ಶ್ರೀರಾಮನ ಸೇವೆ ಮಾಡಲು ಪ್ರಾರಂಭಿಸಿದನು. ಅಹಂಕಾರ ಅನುಮಾನದಿಂದ ತನ್ನ ತನವನ್ನೇ ಕಳೆದುಕೊಳ್ಳುವ ಮಟ್ಟಕ್ಕೆ ಹೋಗಿದ್ದ ಗರುಡನಿಗೆ ವಿನಯ ಮತ್ತೆ ಮರಳಿ ಬಂತು.
ಅಹಂಕಾರ ಮತ್ತು ಅನುಮಾನದಿಂದ ಯಾರಿಗೂ ಒಳ್ಳೆಯದಾಗುವುದಿಲ್ಲ. ಅಂತರಂಗದಲ್ಲಿರುವ ಶುದ್ಧತೆ ಎಲ್ಲರನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ ಎನ್ನುವುದನ್ನು ಈ ಕಥೆಯ ಮೂಲಕ ತಿಳಿದುಕೊಳ್ಳಬಹುದು. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕಥೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.